ಪ್ರಿಯ ವೀಕ್ಷಕರೇ, ನಮ್ಮೆಲ್ಲರ ಆರಾಧ್ಯ ದೈವ ಮರ್ಯಾದೆ ಪುರುಷೋತ್ತಮ ಶ್ರೀರಾಮನ ಅಯೋಧ್ಯೆಯ ಶ್ರೀರಾಮ ಮಂದಿರ ಇನ್ನು ಕೆಲವೇ ದಿನಗಳಲ್ಲಿ ಲೋಕಾರ್ಪಣೆ ಆಗಲಿದೆ. ಪ್ರಭು ಶ್ರೀರಾಮನ ಮಂದಿರದ ಬಗ್ಗೆ ಇನ್ನೂ ಅನೇಕ ಜನರಿಗೆ ತಿಳಿದಿಲ್ಲದ ದೇವಾಲಯದ ವೈಭವವನ್ನು ಹೆಚ್ಚಿಸುವ ಸತ್ಯಗಳು ಮತ್ತು ಕೆಲವು ಪ್ರಮುಖ ಐತಿಹಾಸಿಕ ಸಂಗತಿಗಳನ್ನು, ಫ್ಯಾಕ್ಟ್ಗಳನ್ನು ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಕಣ್ರಿ. ಫ್ಯಾಕ್ಟ್ ನಂಬರ್ ಒಂದು, ದೇವಸ್ಥಾನದ ಮೂಲಗಳ ಪ್ರಕಾರ ಪ್ರಭು ಶ್ರೀರಾಮನ ದೇವಸ್ಥಾನದ ಕೆಳಗೆ ಎರಡು ಸಾವಿರ ಅಡಿ ಕೆಳಗೆ ಟೈಮ್ ಕ್ಯಾಪ್ಸೂಲ್ಗಳನ್ನು, ಅಂತಂದರೆ ಸಮಯಕ್ಕೆ ಸಂಬಂಧಪಟ್ಟ ಕ್ಯಾಪ್ಸೂಲ್ಗಳನ್ನು ಇಡಲಾಗಿದೆ. ಟೈಮ್ ಕ್ಯಾಪ್ಸೂಲ್ಗಳನ್ನು ಇಟ್ಟಿರೋ ಮುಖ್ಯ ಉದ್ದೇಶವೇನೆಂದರೆ ಮುಂದಿನ ತಲೆಮಾರಿಗೆ ತಿಳಿಸುವಂತಹ ಉದ್ದೇಶ, ದೇವಾಲಯದ ಗುರುತನ್ನು ಯಾರೂ ಮರೆಮಾಚಬಾರದು ಅನ್ನುವಂತಹ ಉದ್ದೇಶ. ಈಗಾಗಲೇ ಇದೇ ರಾಮ ಮಂದಿರಕ್ಕೆ ಸಂಬಂಧಪಟ್ಟ ಸಾಕಷ್ಟು ತೊಂದರೆಗಳು ಹಿಂದೆ ಇತಿಹಾಸದಲ್ಲಿ ಕಂಡು ಬಂದಿರೋದು ಎಲ್ರಿಗೂ ತಿಳಿದಿರೋ ವಿಷಯವೇ. ಆ ರೀತಿಯ ತೊಂದರೆಗಳು ಮತ್ತೆ ಬರಬಾರದು ಅನ್ನುವಂತಹ ಉದ್ದೇಶಕ್ಕಾಗಿ ಎರಡು ಸಾವಿರ ಅಡಿಯಲ್ಲಿ, ಎರಡು ಸಾವಿರ ಅಡಿ ಆಳದಲ್ಲಿ ಟೈಮ್ ಕ್ಯಾಪ್ಸೂಲ್ಗಳ ಮೂಲಕ ಸಂಪೂರ್ಣ ಮಾಹಿತಿಯನ್ನು ಇರಿಸಲಾಗಿದೆ ಕಣ್ರಿ. ವೀಕ್ಷಕರೇ, ಸಂಪೂರ್ಣ ಮಾಹಿತಿಗಾಗಿ ವಿಡಿಯೋವನ್ನು ಪೂರ್ತಿ ನೋಡಿ ಹಾಗೂ ಮಾಹಿತಿ ಇಷ್ಟವಾದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋದ್ರ ಜೊತೆಗೆ ಕನ್ನಡ ಸಂತೆ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇನ್ನು ಫ್ಯಾಕ್ಟ್ ನಂಬರ್ ಎರಡು, ಅಯೋಧ್ಯೆ ನಗರ ಪ್ರಭು ಶ್ರೀರಾಮನ ಜೀವನದ ಕೆಲವು ತತ್ವಗಳು ಹಾಗೂ ಆದರ್ಶಗಳನ್ನು ಆಧರಿಸಿದೆ. ಭಕ್ತರು ಶ್ರೀರಾಮನನ್ನು ವಿವಿಧ ರೂಪಗಳಲ್ಲಿ ಇಲ್ಲಿ ಪೂಜಿಸ್ತಾರೆ, ಪೂಜಿಸ್ಕೊಂಡು ಬಂದಿದ್ದಾರೆ. ಕೆಲವರು ಶ್ರೀರಾಮನನ್ನು ಅಯೋಧ್ಯೆಯಲ್ಲಿ ಶಿಶು ರೂಪದಲ್ಲಿ ಪೂಜೆ ಮಾಡೋದು ಕಂಡು ಬಂದರೆ, ಇನ್ನು ಕೆಲವರಿಗೆ ಮಗನ ರೀತಿಯಲ್ಲಿ ಶ್ರೀರಾಮನನ್ನು ಪೂಜೆ ಮಾಡ್ತಾರೆ. ಮತ್ತೊಬ್ಬರಿಗೆ ಶ್ರೀರಾಮ ಇಲ್ಲಿ ಸ್ನೇಹಿತನ ರೀತಿಯಾಗಿ ಕಾಣ್ತಾರೆ. ಜನರ ಭಕ್ತಿ ಭಾವನೆಗಳಿಗೆ ಸ್ಪಂದಿಸಿ ದೇವಾಲಯದಲ್ಲಿ ವಿವಿಧ ರೂಪದಲ್ಲಿ ಶ್ರೀರಾಮನನ್ನು ನಿರ್ಮಿಸಲಾಗಿದೆ ಎನ್ನಲಾಗ್ತಿದೆ. ಜನರು ಶ್ರೀರಾಮನನ್ನು ಹೇಗೆಲ್ಲ ಇಷ್ಟಪಡ್ತಾರೋ ಹಾಗೆ ಆನಂದಿಸಿ ಪೂಜೆ ಮಾಡಬಹುದಾಗಿದೆ. ಇಂತಹ ಒಂದು ಅದ್ಭುತ ಅವಕಾಶ ಮಾಡಿಕೊಟ್ಟಿರೋ ಕೇಂದ್ರ ಸರ್ಕಾರಕ್ಕೆ ನಾವೆಲ್ಲ ಒಂದು ದೊಡ್ಡ ಸಲಾಮ್ ಹೇಳಲೇಬೇಕು ಕಣ್ರಿ. ಫ್ಯಾಕ್ಟ್ ನಂಬರ್ ಮೂರು, ಸ್ಪೆಷಲ್ ಬ್ರಿಕ್ಸ್. ದೇವಾಲಯದ ಫೌಂಡೇಶನ್ ನಿರ್ಮಾಣಕ್ಕೆ ವಿಶೇಷವಾದ ಇಟ್ಟಿಗೆಗಳನ್ನು ಬಳಸಲಾಗಿದೆ. ಇಟ್ಟಿಗೆಗಳ ಮೇಲೆ ಶ್ರೀರಾಮ ಎರಡು ಸಾವಿರದ ಇಪ್ಪತ್ತ್ಮೂರು ಅಂತ ಬರೆಯಲಾಗಿದೆ. ಈ ಒಂದು ಇಟ್ಟಿಗೆಗಳನ್ನು ನಿರ್ಮಾಣ ಮಾಡೋದಕ್ಕೆ ವಿಶಿಷ್ಟವಾದ ಪ್ರಕ್ರಿಯೆಯನ್ನು ಬಳಸಲಾಗಿದೆ ಎನ್ನಲಾಗ್ತಿದೆ. ಆದ್ದರಿಂದ ಶ್ರೀರಾಮನ ಮಂದಿರದ ಇಟ್ಟಿಗೆಗಳು ಬಲವಾಗಿವೆ, ಜೊತೆಗೆ ಸಾಮಾನ್ಯ ಇಟ್ಟಿಗೆಗಳಿಗಿಂತ ಹೆಚ್ಚು ಬಾಳಿಕೆ ಬರುತ್ತವೆ ಎನ್ನಲಾಗ್ತಿದೆ. ಜೊತೆಗೆ ದೀರ್ಘ ಬಾಳಿಕೆಗೆ ಹೆಸರುವಾಸಿಯಾದ ರಾಜಸ್ಥಾನದ ಪಹಾರ್ಪುರದ ಬನ್ಸಿ ಪರ್ವತಗಳಿಂದ ಬಂದಂತಹ ಕಲ್ಲುಗಳನ್ನು ರಾಮ ಮಂದಿರದ ನಿರ್ಮಾಣದಲ್ಲೇ ಬಳಸಲಾಗ್ತಿದೆ. ಫ್ಯಾಕ್ಟ್ ನಂಬರ್ ನಾಲ್ಕು, ಶ್ರೀರಾಮ ಮಂದಿರದ ಮೂಲ ವಿನ್ಯಾಸವನ್ನು ಅಂತಂದರೆ ಡಿಸೈನನ್ನು ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲೇ ಈಗಿನ ಅಹಮದಾಬಾದ್ನ ಸೋಂಪುರ ಅನ್ನೋ ಕುಟುಂಬದವರು ಪ್ಲ್ಯಾನ್ ಮಾಡಿದರು. ವಾಸ್ತುಶಾಸ್ತ್ರ ಹಾಗೂ ಶಿಲ್ಪಶಾಸ್ತ್ರದ ಪ್ರಕಾರ ಎರಡು ಸಾವಿರದ ಇಪ್ಪತ್ತರಲ್ಲಿ ಈ ಒಂದು ಪ್ಲ್ಯಾನಲ್ಲಿ ಕೆಲವೊಂದು ಬದಲಾವಣೆಗಳನ್ನು ಸರ್ಕಾರದ ಮುಂದಾಳತ್ವದಲ್ಲಿ ಮಾಡಲಾಯಿತು ಕಣ್ರಿ.
ಫ್ಯಾಕ್ಟ್ ನಂಬರ್ ಐದು, ಶ್ರೀರಾಮ ಮಂದಿರ ಪೂರ್ವದಿಂದ ಪಶ್ಚಿಮದವರೆಗೆ ಒಟ್ಟು ಮುನ್ನೂರ ಎಂಬತ್ತಡಿ ಉದ್ದವಿದ್ದು ಇನ್ನೂರೈವತ್ತಡಿ ಅಗಲ ಮತ್ತು ನೂರ ಅರವತ್ತೊಂದು ಅಡಿ ಎತ್ತರವನ್ನು ಹೊಂದಿದೆ. ಹಾಗೂ ಶ್ರೀರಾಮನ ಮಂದಿರ ಒಟ್ಟು ಮೂರು ಅಂತಸ್ತನ್ನು ಒಳಗೊಂಡಿದ್ದು ಪ್ರತಿ ಮಹಡಿ ಇಪ್ಪತ್ತು ಅಡಿಯಷ್ಟು ಎತ್ತರವಿದೆ. ಮಂದಿರದ ಪೂರ್ವದಲ್ಲಿ ಸಿಂಹದ್ವಾರವಿದ್ದು ಒಟ್ಟು ಮೂವತ್ತೆರಡು ಮೆಟ್ಟಿಲುಗಳನ್ನು ಮೆಟ್ಟಿ ಪ್ರವೇಶ ಮಾಡುವಂತೆ ನಿರ್ಮಾಣ ಮಾಡಲಾಗಿದೆ. ಶ್ರೀರಾಮ ಮಂದಿರದಲ್ಲಿ ಒಟ್ಟು ಮುನ್ನೂರ ತೊಂಬತ್ತೆರಡು ಕಂಬಗಳಿದ್ದು ನಲವತ್ನಾಲ್ಕು ಬಾಗಿಲುಗಳಿವೆ ಕಣ್ರಿ. ಇನ್ನು ಫ್ಯಾಕ್ಟ್ ನಂಬರ್ ಆರು, ಶ್ರೀರಾಮನ ಮಂದಿರದಲ್ಲಿ ಒಟ್ಟು ಐದು ಮಂಟಪಗಳಿವೆ ಕಣ್ರಿ. ನೃತ್ಯ ಮಂಟಪ, ರಂಗಮಂಟಪ, ಸಭಾಮಂಟಪ, ಪ್ರಾರ್ಥನಾ ಮಂಟಪ ಹಾಗೂ ಕೀರ್ತನಾ ಮಂಟಪ ಕಣ್ರಿ. ಇನ್ನು ಫ್ಯಾಕ್ಟ್ ನಂಬರ್ ಏಳು, ಪ್ರಭು ಶ್ರೀರಾಮನ ಮಂದಿರದ ಮುಖ್ಯ ಗರ್ಭಗುಡಿಯಲ್ಲಿ ಶ್ರೀರಾಮನ ಬಾಲ್ಯದ ರೂಪವಿದೆ. ಜೊತೆಗೆ ಗ್ರೌಂಡ್ ಫ್ಲೋರ್ ಅಂತಂದರೆ ನೆಲ ಮಹಡಿಯಲ್ಲಿ ಶ್ರೀರಾಮನಿಗೆ ಸಂಬಂಧಪಟ್ಟ ವಿಷಯಗಳು, ಘಟನೆಗಳನ್ನು ಸುಂದರವಾಗಿ ವಿವರಿಸಲಾಗಿದೆ. ಇನ್ನು ಮೊದಲನೇ ಮಹಡಿಯಲ್ಲಿ ಪ್ರಭು ಶ್ರೀರಾಮನ ಆಡಳಿತ, ದರ್ಬಾರ್ಗೆ ಸಂಬಂಧಪಟ್ಟಂತಹ ವಿಚಾರಗಳನ್ನು, ವಿಷಯಗಳನ್ನು ಸುಂದರವಾಗಿ ಎಲ್ಲರಿಗೂ ಅರ್ಥ ಆಗೋ ರೀತಿಯಲ್ಲಿ ತಿಳಿಸಲಾಗಿದೆ. ಫ್ಯಾಕ್ಟ್ ನಂಬರ್ ಎಂಟು, ಶ್ರೀರಾಮ ಮಂದಿರದ ಆವರಣದ ನಾಲ್ಕು ಮೂಲೆಗಳಲ್ಲಿ ಶಿವನ ಮೂರ್ತಿ, ಸೂರ್ಯನ ದೇವರು, ದೇವಿ ಭಗವತಿ ಹಾಗೂ ಗಣೇಶನ ನಾಲ್ಕು ಮಂದಿರಗಳನ್ನು ನಿರ್ಮಿಸಲಾಗಿದೆ. ಜೊತೆಗೆ ಶ್ರೀರಾಮ ಮಂದಿರದ ಸಂಕೀರ್ಣದಲ್ಲೇ ಮಹರ್ಷಿ ವಾಲ್ಮೀಕಿ, ಮಹರ್ಷಿ ವಸಿಷ್ಠರು, ವಿಶ್ವಾಮಿತ್ರ ಮಹರ್ಷಿಗಳು, ಅಹಲ್ಯಾದೇವಿ ಹಾಗೂ ಸಂಬಂಧಪಟ್ಟ ಒಂದಷ್ಟು ಮಂದಿರಗಳಿವೆ. ಫ್ಯಾಕ್ಟ್ ನಂಬರ್ ಒಂಬತ್ತು, ಪ್ರಭು ಶ್ರೀರಾಮನ ಮಂದಿರವನ್ನು ನಿರ್ಮಾಣ ಮಾಡೋದಕ್ಕೆ ಕಬ್ಬಿಣ ಅಥವಾ ಸ್ಟೀಲನ್ನು ಬಳಕೆ ಮಾಡಿಲ್ಲ ಅಂತ ಅನ್ನಲಾಗ್ತಿದೆ. ಕಬ್ಬಿಣದ ಬದಲು ಕಾಪರ್, ವೈಟ್ ಸಿಮೆಂಟ್ ಹಾಗೂ ಮರವನ್ನು ಬಳಕೆ ಮಾಡಲಾಗಿದೆ. ಮಂದಿರದ ಅಡಿಪಾಯವನ್ನು ಹದಿನಾಲ್ಕು ಮೀಟರ್ ದಪ್ಪದ ಆರ್ ಸಿ ಸಿ ಪದರದಿಂದ ನಿರ್ಮಿಸಿದ್ದು ಸಂಪೂರ್ಣ ಭಾರತದ ಸಂಪ್ರದಾಯ ಮತ್ತು ಸ್ಥಳೀಯ ತಂತ್ರಜ್ಞಾನವನ್ನು ಬಳಸಿ ನಿರ್ಮಿಸಲಾಗಿದೆ. ಜೊತೆಗೆ ಭೂಕಂಪದಂತಹ ವಿಪತ್ತುಗಳು ಕಂಡುಬಂದರೂ ಸಹ ಅದಕ್ಕೆ ಎದೆಕೊಟ್ಟು ಗೆಲ್ಲುವಂತಹ ಶಕ್ತಿ ಸಾಮರ್ಥ್ಯ ಈ ಒಂದು ಮಂದಿರಕ್ಕೆ ಇದೆ ಅಂತ ಅನ್ನಲಾಗಿದೆ. ಅದಕ್ಕೆ ಸಂಬಂಧಪಟ್ಟ ಎಲ್ಲ ವ್ಯಾಲಿಡೇಷನ್ಗಳನ್ನು ಈ ಒಂದು ತಂತ್ರಜ್ಞಾನ ಪಾಸ್ ಮಾಡಿದೆ. ಹಾಗೂ ಪ್ರಭು ಶ್ರೀರಾಮನ ಭಕ್ತರಿಗೆ ಬೇಕಾದಂತಹ ಎಲ್ಲ ಸೌಕರ್ಯಗಳನ್ನು ದೇವಾಲಯದಲ್ಲಿ ಒದಗಿಸಲಾಗಿದೆ ಕಣ್ರಿ. ಇನ್ನು ಫ್ಯಾಕ್ಟ್ ನಂಬರ್ ಹತ್ತು, ಪ್ರಭು ಶ್ರೀರಾಮನ ಮಂದಿರದ ಹತ್ರ ಸೀತಾಕೂಟ್ ಅಂತ ಕರೆಯಲ್ಪಡೋ ಐತಿಹಾಸಿಕ ಬಾವಿ ಇದೆ. ಪ್ರಾಚೀನ ಕಾಲದ ಈ ಬಾವಿಯನ್ನು ಹಾಗೆ ಬಿಡಲಾಗಿದೆ, ಉಳಿಸ್ಕೊಳ್ಳಲಾಗಿದೆ ಹಾಗೂ ಈ ಬಾವಿಯ ಸುತ್ತಮುತ್ತ ಅಭಿವೃದ್ಧಿಯನ್ನು ಮಾಡಲಾಗಿದೆ. ಸ್ನೇಹಿತರೆ, ಶ್ರೀರಾಮ ಮಂದಿರಕ್ಕೆ ಸಂಬಂಧಪಟ್ಟಂತಹ ಸದ್ಯಕ್ಕೆ ಲಭ್ಯವಿರುವಂತಹ ಒಂದಷ್ಟು ಇಂಪಾರ್ಟೆಂಟ್ ಫ್ಯಾಕ್ಟ್ಗಳನ್ನು ಈ ಒಂದು ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀವಿ. ಇದ್ರ ಜೊತೆಗೆ ಇನ್ನೇನಾದರೂ ವಿಶೇಷ ಫ್ಯಾಕ್ಟ್ಸ್ಗಳು ನಿಮಗೆ ಗೊತ್ತಿದ್ದಲ್ಲಿ ದಯವಿಟ್ಟು ಕಮೆಂಟ್ ಮಾಡಿ, ನಮ್ಮ ಸಬ್ಸ್ಕ್ರೈಬರ್ಗಳಿಗೆ ತಿಳಿಸಿ. ಈ ಒಂದು ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಜೈ ಶ್ರೀರಾಮ್ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೀವಿ. Thank you very much.